ಕರ್ಮ ಮಹಾತ್ಮ ಸದಾ ಜನಾನಾಗಂ ಹೃದಯ ಸನ್ನಿವಿಷ್ಟಃ ಹೃದಾ ಮನಿಷ ಮನಸಾಪಿ ಕ್ಲೃಪ್ತೋ ಯ ಏತದ್ವಿತರಮೃತಾಸ್ತೆ ಭವಂತಿ. ಓಂ ಶಾಂತಿ ಶಾಂತಿ ಶಾಂತಿ. ಜ್ಞಾನವೈರಾಗ್ಯ ಸಂಪನ್ನಂ ವೇದ ವೇದಾಂತಪಾರಗಂ ಸಕಲಾಗಮತತ್ವಜ್ಞಂ ಸುಜ್ಞಾನ ಪ್ರಭುಮಾಶ್ರಯೇ. ಶ್ರೀ ಗುರುಭ್ಯೋ ನಮಃ. ಸಜ್ಜನ ಬಂಧುಗಳೇ, ಯಾವ ನಮ್ಮ ಅರಕಲಗೂಡಿನ ಎಲ್ಲ ನಾಗರಿಕ ಬಂಧುಗಳು ಯಾವ ಧರ್ಮಸ್ಥಳದ ಯಾತ್ರೆಯನ್ನು ಕೈಗೊಂಡು ಇದು ಏಳನೇ ವರ್ಷದ ಯಾತ್ರೆಯನ್ನು ಮಾಡ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಗ್ರಾಮದೇವತೆಯಾಗಿರ್ತಕ್ಕಂಥ ದೊಡ್ಡಮ್ಮ ತಾಯಿಯ ಸನ್ನಿಧಿಯಲ್ಲಿ ನಾವು ನೀವೆಲ್ಲರೂ ಕೂಡ ಆಶೀರ್ವಾದವನ್ನು ಪಡೀತಾ ಇದ್ದೇವೆ. ಈ ಒಂದು ಸಭೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರು, ಈ ಒಂದು ಯಾತ್ರೆಗೆ ಸಂಪೂರ್ಣ ತಮ್ಮ ಸಹಕಾರವನ್ನು ಕೂಡ ನೀಡ್ತಾ ಇರ್ತಕ್ಕಂಥ ಸನ್ಮಾನ್ಯ ಶ್ರೀ ಎ ಮಂಚೂರವರೇ ಹಾಗೂ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ ಹಾಗೂ ಧರ್ಮಸ್ಥಳ ಪಾದಯಾತ್ರಾ ಸಮಿತಿಯ ಅಧ್ಯಕ್ಷರಾದಿಯಾಗಿ ಎಲ್ಲ ಪದಾಧಿಕಾರಿಗಳೇ, ನಿಜವಾಗ್ಲೂ ಸಹ ತಾವೆಲ್ಲ ಬಹಳ ಶ್ರದ್ಧಾಭಕ್ತಿಯಿಂದ ಈ ಒಂದು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೀರಿ. ಈಗಾಗಲೇ ನಮ್ಮ ಶಾಸಕರು ಹೇಳಿದ ಹಾಗೆ ನಾವು ಈ ಯಾತ್ರೆಯಲ್ಲಿ ಹೋಗುವಾಗ ಎಲ್ಲರಿಗೆ ಒಂದು ಆತ್ಮೀಯತೆ, ಬಾಂಧವ್ಯ ಮೂಡುತ್ತೆ. ಯಾವ ಜಾತಿ ಪಂಥ ಪಂಗಡಗಳನ್ನು ಎಣಿಸ್ತಲೆ, ಶ್ರೀಮಂತ ಬಡವ ಅನ್ನದಲೆ ನಾವೆಲ್ಲ ದೇವರ ಭಕ್ತರು ಅನ್ನುವ ಭಾವದಿಂದ ನಾವೆಲ್ಲ ಹೋಗ್ತೇವಲ್ಲ, ಅದು ನಮ್ಮೆಲ್ಲರ ಸಾಮರಸ್ಯದ ಸಂಕೇತ. ಇನ್ನೊಂದು ಮಾತನ್ನು ಹೇಳಿದ್ರು ಶಾಸಕರು, ನೀವು ಬೇರೆ ಬೇರೆ ತಂಡಗಳನ್ನು ಮಾಡಿಕೊಂಡು ಒಂದೇ ತಾಲೂಕಿನಲ್ಲಿ ಎರಡು ಮೂರು ವಿಭಾಗ ಮಾಡ್ಕೊಂಡು ಹೋಗೋದಕ್ಕಿಂತ ಒಂದೇ ತಂಡದಲ್ಲಿ ಹೋಗಿ ಅಂತಕ್ಕಂಥ ಸೂಚನೆಯನ್ನು ಕೊಟ್ಟರು. ಬಹಳ ಉತ್ತಮವಾದಂಥ ಸಲಹೆ. ಭಕ್ತರ ಭಕ್ತಿ ಒಂದು ಕಡೆ ಹೆಚ್ಚು ಹೆಚ್ಚು ಕೂಡಿದಾಗ ಅದಕ್ಕೆ ಹೆಚ್ಚು ಹೆಚ್ಚು ದೇವರ ಅನುಗ್ರಹ ಸಿಗ್ತಕ್ಕಂಥದ್ದಿರ್ತದೆ. ನಾವು ಮನೆಯಲ್ಲಿ ಒಬ್ಬರೇ ಪೂಜೆ ಮಾಡಿದಾಗ ನಮಗೆ ಸಲ್ಬೋದೋ ಏನೋ, ಕುಟುಂಬಕ್ಕೆ ಸಲ್ಬೋದು. ಸಮುದಾಯದಲ್ಲಿ ಮಾಡಿದಾಗ ಇಡೀ ಸಮುದಾಯಕ್ಕೆ ಅದರ ದೇವರ ಅನುಗ್ರಹ ಸಿಗುತ್ತೆ, ಹೆಚ್ಚಿನ ಶಕ್ತಿ ಅಲ್ಲಿ ಕೇಂದ್ರೀಕೃತ ಆಗ್ತದೆ. ಹಾಗೆ ನಾವು ಈ ಭಕ್ತಾದಿಗಳ ಸಮೂಹವನ್ನು ಜಾಸ್ತಿ ಮಾಡಿಕೊಂಡು ಹೋದಂತೆ ಆ ಶಕ್ತಿಯು ಹೆಚ್ಚುತ್ತೆ, ನಮಗೆ ಅನುಗ್ರಹವೂ ಕೂಡ ಹೆಚ್ಚಿಗೆ ಸಿಗ್ತಕ್ಕಂಥದ್ದು ಇರ್ತದೆ ಬಂಧುಗಳೇ. ಹಾಗಾಗಿ ಇವತ್ತು ದೇವಿಯ ಸನ್ನಿಧಿಯಿಂದ ಹೊರಟಿದ್ದೇವೆ. ಯಾಕಂತಂದ್ರೆ ಆ ಜಗನ್ಮಾತೆಯ ಸನ್ನಿಧಿಯಲ್ಲಿ ನಮಗೆ ಮೊದಲು ಅನುಗ್ರಹ ಸಿಕ್ಕಿದಾಗ ಇಲ್ಲಿ ತಾಯಿಯ ಸನ್ನಿಧಿ, ಅಲ್ಲಿ ತಂದೆಯ ಸನ್ನಿಧಿ, ಇಲ್ಲಿ ಅಮ್ಮನವರು, ಅಲ್ಲಿ ಶಿವ. ನಾವು ತಾಯಿಯ ಅನುಗ್ರಹವನ್ನು ಪಡೆದು ಶಿವನ ಸನ್ನಿಧಿಗೆ ಹೋಗ್ತಕ್ಕಂಥ ಈ ಯಾತ್ರೆ ಬಹಳ ಅತ್ಯಂತ ಸಮಂಜಸವಾದದ್ದು, ಎಲ್ಲರಿಗೆ ಹೆಚ್ಚು ಶ್ರೇಯಸ್ಸನ್ನು ಕೊಡ್ತಕ್ಕಂಥದ್ದು. ಆರಾಧಿತಾಸ್ಯೈವ ನೃಣಾಂ ಭೋಗ ಸ್ವರ್ಗಾಪವರ್ಗದ ಅಂತ ದೇವಿಯನ್ನ ಕುರಿತೊಂದು ಮಾತು ಬರ್ತದೆ. ಅಂದ್ರೆ ಆ ದೇವಿಯ ಸನ್ನಿಧಿಯಲ್ಲಿ ನಾವು ಸಂಪೂರ್ಣವಾಗಿ ನಮ್ಮನ್ನ ಸಮರ್ಪಣೆ ಮಾಡಿಕೊಂಡಾಗ ಆಕೆ ನಮಗೆ ಇಹದಲ್ಲಿ ಬೇಕಾದಂಥ ಸನ್ಮಾರ್ಗದ ಜೀವನಕ್ಕೆ ಬೇಕಾದಂಥ ಎಲ್ಲ ಭೋಗ ಭಾಗ್ಯಗಳನ್ನು ಕೊಟ್ಟು ಮೋಕ್ಷವನ್ನು ಕೊಡ್ತಕ್ಕಂಥವಳು ಅಂತಕ್ಕಂಥದ್ದಾಗಿ ಹೇಳಲ್ಪಡ್ತದೆ. ಅಂತ ದೇವಿಯ ಸನ್ನಿಧಿಯಿಂದ ನಾವಿವತ್ತು ಹೊರಟಾಗ ನಾವೆಲ್ಲರೂ ಕೂಡ ಶುದ್ಧ ಮನಸ್ಸಿನಿಂದ ದೇವರ ಮೇಲೆ ಭಕ್ತಿಯನ್ನ ಇಟ್ಟು ಹೋಗಿ ಬರುವ ತನಕಲವೂ ಕೂಡ ಅಷ್ಟೇ ಅಲ್ಲ, ಮುಂದೂ ಕೂಡ ಅದನ್ನು ಉಳಿಸ್ಕೊಳ್ತಕ್ಕಂಥ ಪ್ರಯತ್ನವನ್ನ ನಾವೆಲ್ಲ ಮಾಡಬೇಕಾಗ್ತದೆ. ನಾವು ಅಂತ ಸನ್ಮಾರ್ಗದಲ್ಲಿ ನಡೀಬೇಕು ಅಂತ ಅಂದಾಗ ನಮ್ಮಲ್ಲಿರ್ತಕ್ಕಂಥ ಏನೇನು ದುರ್ವ್ಯವಹಾರಗಳು, ದುಶ್ಚಟಗಳು, ದುರ್ವ್ಯಸನಗಳು ಏನೇನಿದೆಯೋ ಅದನ್ನೆಲ್ಲ ನಾವು ದೂರ ಮಾಡಿ ಇಲ್ಲಿಂದ ಹೊರಡ್ತೇವಲ್ವಾ. ನೀವು ಪಾದಯಾತ್ರೆಗಳಾಗಿ ಹೊರಟಾಗ ಏನೇನೆಲ್ಲ ನಿಮ್ಮಲ್ಲಿ ಕೆಲವು ಅಭ್ಯಾಸಗಳಿದ್ರು ಕೂಡ ಅದನ್ನೆಲ್ಲ ಬಿಟ್ಟು ಶುದ್ಧವಾಗಿ ಹೊರಟಿರ್ತೀರಲ್ಲ, ಅದು ನಿಜವಾಗ್ಲೂ ಕೂಡ ನಮ್ಮ ಜೀವನದಲ್ಲಿ ಅತ್ಯಂತ ಶ್ರೇಯಸ್ಸನ್ನು ತಂದುಕೊಡ್ತಕ್ಕಂಥದ್ದು. ದೇವರ ಸನ್ನಿಧಿಗೆ ಹೋಗಿ ಬರುವ ತನಕನೂ ಕೂಡ ಅದನ್ನು ಉಳಿಸ್ಕೊಳ್ಬೇಕಾಗ್ತದೆ. ಅಲ್ಲಿ ಹೋಗಿ ನಾವು ಮತ್ತೆ ಏನಾದರೂ ಅನ್ಯ ಮಾರ್ಗದಲ್ಲಿ ಹೋದ್ರೆ ಅದು ಇನ್ನೂ ಹೆಚ್ಚಿನ ನಮಗೆ ಪಾಪವನ್ನು ತಂದು ಕೊಡ್ತಕ್ಕಂಥದ್ದಿರ್ತದೆ. ಯಾವುದೇ ಕಾರ್ಯವನ್ನ ಆ ಕ್ಷೇತ್ರಗಳಲ್ಲಿ ಮಾಡಿದಾಗ, ಪುಣ್ಯಕ್ಷೇತ್ರಗಳಲ್ಲಿ, ಅನ್ಯಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಿಶ್ಯತಿ, ಪುಣ್ಯಕ್ಷೇತ್ರೇ ಕೃತಂ ಪಾಪಂ ವಜ್ರಲೇಪೋ ಭವಿಷ್ಯತಿ ಅಂತಕ್ಕಂಥದ್ದಾಗಿ ಹೇಳಲ್ಪಡ್ತದೆ. ಅಂದ್ರೆ ನಾವಿಲ್ಲಿ ಏನೇ ತಪ್ಪುಗಳನ್ನ ಲೌಕಿಕ ಜಗತ್ತಿನಲ್ಲಿ ಮಾಡಿದ್ರು ಕೂಡ ಅಂತ ಪುಣ್ಯಕ್ಷೇತ್ರಕ್ಕೆ ಹೋದಾಗ ಅನ್ಯಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಿಶ್ಯತಿ. ನಾವು ಹೊರಗಡೆ ಏನೇ ತಪ್ಪು ಮಾಡಿದ್ರು ಕೂಡ ದೇವರ ಸನ್ನಿಧಿಗೆ ಹೋಗಿ ಅದನ್ನು ಅರ್ಪಿಸಿದಾಗ ಅದೆಲ್ಲವೂ ಕೂಡ ನಾಶ ಆಗಿ ನಮಗೆ ಶ್ರೇಯಸ್ಸಾಗ್ತದಂತೆ. ಆದ್ರೆ ಅಲ್ಲೂ ಹೋಗಿ ಅದೇ ತಪ್ಪನ್ನ ಏನಾದ್ರೂ ನಾವು ಮಾಡಿದ್ರೆ ಪುಣ್ಯಕ್ಷೇತ್ರೇ ಕೃತಂ ಪಾಪಂ ವಜ್ರಲೇಪೋ ಭವಿಷ್ಯತಿ. ನಾವಂತ ದೇವರ ಸನ್ನಿಗೂ ಹೋಗಿ ಏನಾದ್ರೂ ಸನ್ನಿಧಿಗೂ ಹೋಗಿ ತಪ್ಪು ಮಾಡಿದ್ರೆ ಅದು ಶಾಶ್ವತವಾಗಿ ನಮ್ಗೆ ಪಾಪವಾಗಿ ಅಂಟುತ್ತೆ ಅಂತಕ್ಕಂಥದ್ದಾಗಿ ಹೇಳುತ್ತೆ. ಅಂದ್ರೆ ನೀವೆಲ್ಲರೂ ಕೂಡ ಈಗಾಗಲೇ ಏಳು ವರ್ಷಗಳಿಂದ ಹೋಗ್ತಾ ಇರೋದ್ರಿಂದ ನಿಮ್ಮೆಲ್ಲರಿಗೆ ಅಂತ ಸದ್ಭಾವನೆ ಇದೆ. ಅಂತ ಸದ್ಭಾವನೆಯಿಂದ ಹೋಗಿ ಬರ್ತಾ ಇರೋದ್ರಿಂದಲೇ ನಿಮ್ಮೆಲ್ಲರಿಗೆ ಶ್ರೇಯಸ್ಸಾಗಿದೆ. ಇನ್ನೂ ಹೋಗ್ಬೇಕು ಹೋಗ್ಬೇಕು ಅಂತಕ್ಕಂಥ ಮನಸ್ಸನ್ನ ಆ ಮಂಜುನಾಥ ಸ್ವಾಮಿ ನಿಮ್ಮೆಲ್ಲರಿಗೆ ನೀಡಿರ್ತಕ್ಕಂಥದ್ದಿದೆ. ಹಾಗಾಗಿ ಬಂಧುಗಳೇ, ಈ ಯಾತ್ರೆ ಯಶಸ್ವಿಯಾಗಿ ಮುಂದುವರಿಯಲಿ. ಮುಂದಿನ ದಿನಗಳಲ್ಲಿ ಶಾಸಕರು ಹೇಳಿದಾಗೆ ಇನ್ನೂ ಹೆಚ್ಚು ಹೆಚ್ಚು ಎಲ್ಲರೂ ಬಂಧುಗಳು ಒಂದೇ ತಂಡದಿಂದ ಹೋಗ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು ಅಂತಕ್ಕಂಥದ್ದಾಗಿಯೂ ಕೂಡ ನಮ್ಮ ಅಪೇಕ್ಷೆಯೂ ಕೂಡ ಇದೆ. ಹಾಗಾಗಿ ನಿಮ್ಮೆಲ್ಲರ ಯಾತ್ರೆ ಅತ್ಯಂತ ಸುಗಮವಾಗಿ ನೆರವೇರಲಿ. ದೆ ದೊಡ್ಡಮ್ಮ ತಾಯಿಯ ಅನುಗ್ರಹ, ಅಲ್ಲಿ ಮಂಜುನಾಥ ಸ್ವಾಮಿ ಹಾಗೂ ಧರ್ಮದೇವತೆಯಾಗಿರ್ತಕ್ಕಂಥ ಅಣ್ಣಪ್ಪನ ಅನುಗ್ರಹವೂ ಕೂಡ ನಿಮ್ಮೆಲ್ಲರಿಗೆ ದೊರೆಯಲಿ. ನಿಮ್ಮಲ್ಲಿ ಏನೇ ಸಂಕಷ್ಟಗಳು, ದೋಷಾದಿಗಳು, ನಿಮ್ಮಲ್ಲಿ ಮನಸ್ ಕ್ಲೇಶಾದಿಗಳು ಎಲ್ಲ ಇದ್ದರೆ ಎಲ್ಲವರ ದೂರ ಮಾಡಿ ನಿಮ್ಮೆಲ್ಲರಿಗೆ ಶ್ರೇಯಸ್ಸನ್ನ ನೀಡಲಿ ಅಂತಕ್ಕಂಥದ್ದಾಗಿ ಆ ಪರಮಾತ್ಮನನ್ನ ಪ್ರಾರ್ಥಿಸಿ ಹರಸಿನ ಮೇಡ ಮಾತನ್ನು ಮುಗಿಸ್ತೇವೆ. ಬಹುಶಃ ಸುಮಾರು.